ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನ ನಿಮಗೆ ತಲುಪಿಸುವಂತಹ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು ಪವಿತ್ರ. ಕೆಂಪು ಸಮುದ್ರದ ಬಿಕ್ಕಟ್ಟು ದಿನೇ ದಿನೇ ದೊಡ್ಡದಾಗ್ತಾ ಇದ್ದು, ಇದೀಗ ಇದರ ನೇರ ಪರಿಣಾಮ ಭಾರತಕ್ಕೆ ತಟ್ಟುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌತಿ ಉಗ್ರರ ದಾಳಿಯ ಬೆನ್ನಲ್ಲೇ ವಿಶ್ವದ ಎರಡನೇ ಅತಿದೊಡ್ಡ ಶಿಪ್ಪಿಂಗ್ ಕಂಪನಿ ಮೆರಸ್ಕ್ ಕೆಂಪು ಸಮುದ್ರದ ಕಡಲಲ್ಲಿ ಎರಡು ದಿನಗಳ ಕಾಲ ತಾನು ಕಾರ್ಯಾಚರಣೆ ನಡೆಸೋದಿಲ್ಲ ಅಂತ ಹೇಳಿದೆ. ತಕ್ಷಣವೇ ಭಾರತದ ನೌಕಾಪಡೆ ಕಾರ್ಯಸನ್ನದ್ಧವಾಗಿದ್ದು ಇನ್ನಷ್ಟು ಭದ್ರತೆ ಹೆಚ್ಚಿಸುವುದಾಗಿ ಹೇಳಿದೆ. ಅಂದಾಗೆ ಇವತ್ತು ಕಣ್ಣೀರಿನ ಸಂಧಿ ಅಂತಾನೆ ಕರೆಯಲಾಗುವಂತಹ ಬಾಬ್ ಅಲ್ ಮಾಂಡೆಬ್ ಸಂಧಿ ಬಳಿ ಮೆರಸ್ಕಸ್ನ ಕಂಟೈನರ್ ಹಡಗೊಂದು ಸಾಗುವಾಗ ಕ್ಷಿಪಣಿ ದಾಳಿಗೆ ಒಳಗಾಗಿತ್ತು. ಅಷ್ಟೇ ಅಲ್ಲ, ಹೌತಿಗಳು ಅಕ್ರಮವಾಗಿ ಹಡಗನ್ನ ಪ್ರವೇಶಿಸೋಕೆ ಯತ್ನಿಸಿದ್ರು. ಇದರ ಬೆನ್ನಲ್ಲೇ ಮೆರಸ್ಕ್ ನಲವತ್ತೆಂಟು ಗಂಟೆಗಳ ಕಾಲ ತಾನು ಕಾರ್ಯನಿರ್ವಹಿಸಲ್ಲ ಅಂತ ಹೇಳಿದೆ. ಈಗಾಗಲೇ ಹೇಳಿರುವಂತೆ ಮೆರಸ್ಕ್ ವಿಶ್ವದ ಎರಡನೇ ಅತಿದೊಡ್ಡ ಶಿಪ್ಪಿಂಗ್ ಕಂಪನಿ, ಸುಮಾರು ಏಳ್ನೂರು ಹಡಗುಗಳನ್ನ ಹೊಂದಿದೆ. ಸ್ನೇಹಿತರೆ, ನಲವತ್ತೆಂಟು ಗಂಟೆ ಅನ್ನೋದು ನಮಗೆ ಎರಡು ದಿನ ಅಷ್ಟೇ ಅಂತ ಅನ್ಸ್ಬಹುದು. ಆದ್ರೆ ನೌಕಾಯಾನದ ಲೆಕ್ಕದಲ್ಲಿ ಎರಡು ದಿನ ತಡ ಆದ್ರೆ ಶಿಪ್ಪಿಂಗ್ ವಾರಗಳ ತನಕ ಡಿಲೇ ಆಗ್ಬಿಡತ್ತೆ. ಅದರಲ್ಲೂ ಈ ಬಾಬ್ ಅಲ್ ಮಾಂಡೆಬ್ ಯುರೋಪ್ ಹಾಗೂ ಏಷ್ಯಾಗೆ ಕೊಂಡಿ ಇದ್ದ ಹಾಗೆ ಹನ್ನೆರಡು ಪರ್ಸೆಂಟ್ ಜಾಗತಿಕ ವ್ಯಾಪಾರ ಇದೇ ಜಲಸಂಧಿಯಲ್ಲಿ ನಡೆಯುತ್ತೆ. ಅಲ್ಲದೆ ವಿಶ್ವದ ಮೂವತ್ತು ಪರ್ಸೆಂಟ್ ಕಂಟೈನರ್ ಹಡಗುಗಳು ಇದೇ ಜಲಸಂಧಿ ಮೂಲಕ ಸಾಗತ್ತೆ. ಹೀಗಾಗಿ ಎರಡು ದಿನ ತಡ ಮಾಡೋದ್ರಿಂದ ಬಿಲಿಯನ್ ಗಟ್ಟಲೆ ನಷ್ಟ ಆಗತ್ತೆ. ಅಷ್ಟೇ ಅಲ್ಲದೆ ಪೆಟ್ರೋಲ್ ಬೆಲೆ ಮೇಲೆ ಹಾಗೆಯೇ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಲಭ್ಯತೆ ಮೇಲೂ ಕೂಡ ಪರಿಣಾಮ ಬೀರೋ ಚಾನ್ಸಸ್ ಇರುತ್ತೆ. ಸೊ ಈಗ ಈ ಜಲಸಂಧಿ ಬಳಸೋದನ್ನ ನಿಲ್ಲಿಸಿದ್ರಿಂದ ಹಡಗುಗಳು ಕೇಪ್ ಆಫ್ ಗುಡ್ ಹೋಪ್ ಮೂಲಕ ಆಫ್ರಿಕಾ ಖಂಡವನ್ನ ಸುತ್ತಿ ಯುರೋಪ್ಗೆ ಹೋಗಬೇಕಾಗತ್ತೆ. ಹೀಗಾಗಿ ಎಚ್ಚೆತ್ತುಕೊಂಡಿರುವಂತಹ ಭಾರತದ ನೌಕಾಪಡೆ ಕೆಂಪು ಸಮುದ್ರದಲ್ಲಿ ಇನ್ನಷ್ಟು ಭದ್ರತೆ ಒದಗಿಸ್ತೀನಿ ಅಂತ ಹೇಳಿದೆ. ಅರಬ್ಬಿ ಸಮುದ್ರದ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಹಾಗೂ ಏಡನ್ ಕೊಲ್ಲಿಯಲ್ಲಿ ಕಣ್ಗಾವಲನ್ನು ಹೆಚ್ಚಿಸಿದೆ. ಸಮುದ್ರ ಭದ್ರತಾ ಕಾರ್ಯಾಚರಣೆ ಶುರು ಮಾಡೋಕೆ ಯುದ್ಧ ನೌಕೆಗಳನ್ನ ರೆಡಿ ಮಾಡಿಕೊಂಡಿದೆ. ಜೊತೆಗೆ ಡ್ರೋನ್ ಮತ್ತು ಕಡಲ ಗಸ್ತು ವಿಮಾನಗಳನ್ನ ಕೂಡ ನಿಯೋಜಿಸಿದೆ. ಜಮ್ಮು ಕಾಶ್ಮೀರದಲ್ಲಿ ಪೂಂಚ್ ದಾಳಿ ಬೆನ್ನಲ್ಲೇ ಇದೀಗ ಕೆಲ ಪ್ರತ್ಯೇಕತಾವಾದಿ ಸಂಘಟನೆಗಳನ್ನ ಬ್ಯಾನ್ ಮಾಡೋ ಕಡೆ ಕೇಂದ್ರ ಹೆಜ್ಜೆ ಹಾಕಿದೆ. ಕೆಲ ದಿನಗಳ ಹಿಂದಷ್ಟೇ ಮುಸ್ಲಿಂ ಲೀಗ್ ಜಮ್ಮು ಕಾಶ್ಮೀರ ಮಸ್ರತ್ ಆಲಂ ಬಣ ಇದರನ್ನ ಬ್ಯಾನ್ ಮಾಡಿದ್ದ ಕೇಂದ್ರ ಸರ್ಕಾರ ಇದೀಗ ಮತ್ತೊಂದು ಪ್ರತ್ಯೇಕತಾವಾದಿ ಸಂಘಟನೆ ತೆಹರೀಕ್ ಎ ಹುರಿಯತ್ತನ್ನ ಬ್ಯಾನ್ ಮಾಡಿದೆ. ಇದೊಂದು ಕಾನೂನು ವಿರೋಧಿ ಸಂಘಟನೆಯಾಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರ ಬ್ಯಾನ್ ಮಾಡೋ ನಿರ್ಧಾರ ತೆಗೆದುಕೊಂಡಿದೆ. ಈ ಬಗ್ಗೆ ಮಾತನಾಡಿರುವಂತಹ ಕೇಂದ್ರ ಗೃಹ ಸಚಿವ Amit Shah, ಜಮ್ಮು ಮತ್ತು ಕಾಶ್ಮೀರವನ್ನ ಭಾರತದಿಂದ ಸಪರೇಟ್ ಮಾಡಿ ಇಸ್ಲಾಂ ಕಾನೂನು ಸ್ಥಾಪಿಸೋಕೆ ನಡೆಸಲಾದಂತಹ ನಿಷೇಧಿತ ಚಟುವಟಿಕೆಯಲ್ಲಿ ಈ ಸಂಘಟನೆ ಸೇರ್ಕೊಂಡಿದೆ. ಈ ಗುಂಪು ದೇಶ ವಿರೋಧಿ ವಿಷಯಗಳನ್ನ ಸ್ಪ್ರೆಡ್ ಮಾಡಿದೆ. ಜೊತೆಗೆ ಭಾರತದಲ್ಲಿ ಪ್ರತ್ಯೇಕತಾವಾದವನ್ನ ಹೆಚ್ಚಿಸೋಕೆ ಭಯೋತ್ಪಾದನಾ ಚಟುವಟಿಕೆಗಳನ್ನ ಮುಂದುವರಿಸ್ತಿರೋದು ಕಂಡು ಬಂದಿದೆ ಅಂತ ಹೇಳಿದ್ದಾರೆ. Ram Mandir ಉದ್ಘಾಟನೆಗೆ ನೆರೆಯ Nepal ದಿಂದ ಹದಿನಾರು ನದಿಗಳ ಪವಿತ್ರ ಜಲ ಮತ್ತು ರಾಮ್ಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠೆಗಾಗಿ ವಿವಿಧ ಆಭರಣ ಸೇರಿದಂತೆ ಸಾಂಪ್ರದಾಯಿಕ ಕಾಣಿಕೆ ನೀಡಲು Nepal ಸಜ್ಜಾಗಿದೆ ಅಂತ ವರದಿಯಾಗಿದೆ. Nepal ದಲ್ಲಿ ಸೀತಾಮಾತೆ ಜನಿಸಿದ್ರು ಅನ್ನೋ ನಂಬಿಕೆ ಇರೋದ್ರಿಂದ ಪುರಾತನ ಕಾಲದಿಂದನೂ ಭಾರತದ ಜೊತೆಗೆ ನಂಟಿದೆ. ಅದಕ್ಕಾಗಿ Nepal ಈ ಉಡುಗೊರೆಯನ್ನ ನೀಡ್ತಾ ಇದೆ. ಇತ್ತ ಅಯೋಧ್ಯೆ ರಾಮ ಮಂದಿರದ ಹೆಸರಲ್ಲಿ ಜನರಿಗೆ ಮೋಸ ಮಾಡಿ ಹಣ ವಂಚನೆ ಮಾಡಲಾಗ್ತಾ ಇದೆ ಅಂತ ಯುಪಿ ಸಿಎಂ ಯೋಗಿ ಹಾಗೂ ಕೇಂದ್ರ ಸರ್ಕಾರಕ್ಕೆ ವಿಶ್ವ ಹಿಂದೂ ಪರಿಷತ್ ವಿಎಚ್ಪಿ ದೂರನ್ನ ನೀಡಿದೆ. ರಾಮ ಮಂದಿರ ಉದ್ಘಾಟನೆಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಕಡೆಯಿಂದ ಯಾವುದೇ ಹಣ ಸಾರ್ವಜನಿಕರಿಂದ ಸ್ವೀಕರಿಸ್ತಾ ಇಲ್ಲ. ಆದರೆ ಕೆಲವರು ಕ್ಯೂ ಆರ್ ಕೋಡ್ ಅನ್ನು ಬಳಸಿ ಜನರಿಂದ ಹಣವನ್ನ ಪಡಿತಾ ಇದ್ದಾರೆ. ಹೀಗಾಗಿ ಜನರು ಈ ವಂಚಕರ ಬಲೆಗೆ ಬೀಳಬಾರದು ಅಂತ ವಿಎಚ್ಪಿಯ ಪ್ರಧಾನ ಕಾರ್ಯದರ್ಶಿ ಮಿಲಿಂದ್ ಪರಾಂಡೆ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚನೆಗಳು ಜಾಸ್ತಿ ಆಗ್ತಾ ಇರೋದು ಮಾತ್ರವಲ್ಲದೆ ಕ್ರಿಯೇಟಿವ್ ಕೂಡ ಆಗ್ತಾ ಇದೆ. ಜನರಿಗೆ ಯಾವ್ಯಾವ ರೀತಿಯಲ್ಲೆಲ್ಲ ಟೋಪಿ ಹಾಕಬಹುದು ಆ ರೀತಿಯಲ್ಲೆಲ್ಲ ವಂಚಕರು ಮೋಸ ಮಾಡೋಕೆ ಟ್ರೈ ಮಾಡೋದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಇದೀಗ Bihar ದಲ್ಲಿ ವಂಚಕರು ಡಿಫ್ರೆಂಟ್ ಆಗಿ ಜನರಿಗೆ ಮೋಸದ ಬಲೆ ಬೀಸೋಕೆ ಸ್ಕೆಚ್ ಹಾಕಿದ್ದಾರೆ. ಅದೇನಂತಂದ್ರೆ, ಗರ್ಭ ಧರಿಸೋಕೆ ಆಗದೆ ಇರುವಂತ ಮಹಿಳೆಯರನ್ನ ಅದ್ಯಾವ ಮಹಾಶಯ ಬಸ್ರು ಮಾಡ್ತಾನೋ ಆತನಿಗೆ ಬರೋಬ್ಬರಿ ಹದಿಮೂರು ಲಕ್ಷ ರೂಪಾಯಿ ನೀಡಲಾಗತ್ತೆ. ಹೀಗಂತ Bihar ದ ನವಾದ್ ಜಿಲ್ಲೆಯ All India Pregnant Job Agency offer ಮಾಡಿದೆ. ಇಷ್ಟು ಮಾತ್ರವಲ್ಲದೆ ಈ ಗನಂಧಾರಿ ಕೆಲಸಕ್ಕೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಒಮ್ಮೆ ಆಯ್ತಪ್ಪ ಈ ಕೆಲಸ ಮಾಡೋಕೆ ನಾನು ರೆಡಿ ಇದ್ದೀನಿ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಈ ಫ್ರಾಡ್ ಏಜೆನ್ಸಿಯವರು ಹಲವಾರು ಮಹಿಳೆಯರ ಫೋಟೋಗಳನ್ನು ನಿಮಗೆ ಕಳಿಸ್ತಾರೆ. ನಂತರ ಇವರಲ್ಲಿ ನಿಮಗೆ ಯಾರು ಬೇಕೋ ಅವರನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಪ್ರೆಗ್ನೆಂಟ್ ಮಾಡೋಕೆ ಗ್ರೀನ್ ಸಿಗ್ನಲ್ ಸಿಗತ್ತೆ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಆದಮೇಲೆ ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಬೇರೆ ಮಾಡಬೇಕಾಗಿದೆ. ಸುಮಾರು ಐದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಹಣವನ್ನು ಡೆಪಾಸಿಟ್ ಮಾಡಬೇಕು. ಇನ್ನು ಈ ರೇಂಜ್ ಒಳಗೆ ನೀವು ಎಷ್ಟು ಡೆಪಾಸಿಟ್ ನೀಡಬೇಕು ಅನ್ನೋದು ಕಂಪ್ಲೀಟ್ ಆಗಿ ನೀವು ಸೆಲೆಕ್ಟ್ ಮಾಡಿರುವಂಥ ಮಹಿಳೆಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಮಹಿಳೆ ಸ್ವಲ್ಪ ಚೆನ್ನಾಗಿದ್ರೆ ಸ್ವಲ್ಪ ಜಾಸ್ತಿ ಅಮೌಂಟ್ ಆಗಿರುತ್ತೆ, ಇಲ್ಲ ಅಂತಂದ್ರೆ ಸ್ವಲ್ಪ ಕಡಿಮೆ ಇರುತ್ತೆ. ಅಂತಿಮವಾಗಿ ಯಾರು ಮಹಿಳೆಯನ್ನ ಪ್ರೆಗ್ನೆಂಟ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೋ ಅವರ ಅಕೌಂಟ್ಗೆ ಹದಿಮೂರು ಲಕ್ಷ ರೂಪಾಯಿ ಬಂದ್ಬೀಳುತ್ತೆ. ಆದರೆ ಯಾರ ಕೈಯಿಂದ ಆಗಲ್ವೋ ಅವರಿಗೆ ಸಮಾಧಾನಕರ ಬಹುಮಾನವಾಗಿ ಐದು ಲಕ್ಷ ರೂಪಾಯಿ ಅಂತೂ ಪಕ್ಕಾ ಸಿಗತ್ತೆ. ಹೀಗಂತ ಈ All India Pregnant Job Agency ಮೋಸ ಹೋಗೋರಿಗೆ ಹೊಸದಾಗಿ ಜಾಬ್ ಆಫರ್ ಮಾಡಿದೆ. ಈ ಬಗ್ಗೆ ಮಾಹಿತಿ ಪಡೆದಂತ Bihar ಪೊಲೀಸ್ ಈ ಗ್ಯಾಂಗ್ಗೆ ಬಲೆ ಬೀಸಿ ಇದರಲ್ಲಿ ಇನ್ವಾಲ್ವ್ ಆಗಿರುವಂತ ಎಂಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಇವರಿಗೆ ಸೇರಿದ ಒಂಬತ್ತು ಮೊಬೈಲ್ ಫೋನ್ಗಳು, ಎರಡು ಪ್ರಿಂಟರ್ ಮತ್ತು ಹಲವು ಡೇಟಾ ಶೀಟ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಆದರೆ ಈ ವಂಚನೆಯ ಕಿಂಗ್ ಪಿನ್ ಆಗಿರುವಂತಹ ಮುನ್ನಾ ಕುಮಾರ್ ಮಾತ್ರ ಪೊಲೀಸರಿಂದ ಎಸ್ಕೇಪ್ ಆಗಿದ್ದಾರೆ. ಹೊಸ ವರ್ಷಾಚರಣೆ ಸಂಭ್ರಮಕ್ಕೆ ಸಜ್ಜಾಗಿ ಪಾರ್ಟಿಗಳನ್ನ ಮಾಡೋಕೆ ಮುಂದಾಗಿರೋ ಬೆಂಗಳೂರಿನ ಜನತೆಗೆ ಸಾರಿಗೆ ಇಲಾಖೆ ಪ್ರಯಾಣದ ಅನುಕೂಲ ಮಾಡಿಕೊಡೋಕೆ ಮುಂದಾಗಿದೆ. ಡಿಸೆಂಬರ್ ಮೂವತ್ತೊಂದರ ಮಧ್ಯರಾತ್ರಿ ಎರಡು ಗಂಟೆವರೆಗೆ ನಮ್ಮ ಮೆಟ್ರೋ ಮತ್ತು ಬಿಎಂಟಿಸಿ ಬಸ್ ಸಂಚಾರ ಕಾರ್ಯನಿರ್ವಹಿಸಲಿದೆ ಅಂತ ವರದಿಯಾಗಿದೆ. ಮರಗಳ್ಳತನ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದ ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರ ವಿಕ್ರಮ್ ಸಿಂಹಗೆ ಜಾಮೀನು ಮಂಜೂರಾಗಿದೆ. ಮರಗಳ್ಳತನ ಪ್ರಕರಣದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರ ವಿಕ್ರಮ್ ಸಿಂಹನನ್ನ ಅರಣ್ಯಾಧಿಕಾರಿಗಳು ಶನಿವಾರ ಬಂಧಿಸಿದ್ರು. ಬೇಲೂರು ಬಳಿಯ ನಂದಗೊಂಡನಹಳ್ಳಿಯಲ್ಲಿ ನೂರ ಇಪ್ಪತ್ತಾರು ಮರಗಳನ್ನ ಕಡಿದ ಆರೋಪದಡಿ ವಿಕ್ರಮ್ ಸಿಂಹರನ್ನ ಅಧಿಕಾರಿಗಳು ಬಂಧಿಸಿದ್ರು. ಡಿಸಿಎಂ DK Shivakumar ತಮ್ಮ ಚಾನೆಲ್ನಲ್ಲಿ ಹೂಡಿಕೆ ಮಾಡಿರೋ ಬಗ್ಗೆ ದಾಖಲೆ ಕೊಡಿ ಅಂತ ಸಿಬಿಐ ಕೇರಳದ ಜೈ ಹಿಂದ್ ವಾಹಿನಿಗೆ ನೋಟಿಸ್ ಜಾರಿ ಮಾಡಿದೆ. ಸಿಆರ್ಪಿಸಿಯ ಸೆಕ್ಷನ್ ತೊಂಬತ್ತೊಂದರ ಅಡಿ ಹೊರಡಿಸಲಾದ ಈ ನೋಟಿಸ್ನಲ್ಲಿ ಡಿಕೆಶಿ ಮತ್ತು ಅವರ ಪತ್ನಿ ಉಷಾ ಶಿವಕುಮಾರ್ ಮಾಡಿದಂತಹ ಹೂಡಿಕೆ, ಬ್ಯಾಂಕ್ ವಿವರ ಸೇರಿದಂತೆ ಎಲ್ಲಾ ವಿವರಗಳನ್ನು ಒದಗಿಸುವಂತೆ ಸಿಬಿಐ ಚಾನೆಲ್ಗೆ ಕೇಳಿದೆ. ಈ ನೋಟಿಸ್ ಬಗ್ಗೆ ರಿಯಾಕ್ಟ್ ಮಾಡಿರೋ ಜೈ ಹಿಂದ್ ವ್ಯವಸ್ಥಾಪಕ ನಿರ್ದೇಶಕ ಬಿಎಸ್ ಶಿಜು ಸಿಬಿಐ ನೋಟಿಸ್ ಸ್ವೀಕರಿಸಿದ್ದು ಸಂಸ್ಥೆ ಕೋರಿರುವಂತಹ ಎಲ್ಲಾ ದಾಖಲೆಗಳನ್ನು ಒದಗಿಸುವುದಾಗಿ ತಿಳಿಸಿದ್ದಾರೆ. ಅಂದಾಗೆ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಎದುರಿಸುತ್ತಿರುವಂತಹ ಡಿಕೆಶಿ ಬಗೆಗಿನ ವಿಚಾರಣೆಗೆ ಬೆಂಗಳೂರಿನ ಸಿಐಡಿ ತಂಡ ತನಿಖೆ ಮಾಡ್ತಿರೋ ಹಿನ್ನೆಲೆ ಈ ದಾಖಲೆ ಕೇಳಿದೆ ಅಂತ ತಿಳಿದು ಬಂದಿದೆ. ಗ್ಲೌಸ್ ತಯಾರಿಸುವ ಕಾರ್ಖಾನೆಯೊಂದರಲ್ಲಿ ಸ್ಫೋಟ ಸಂಭವಿಸಿದರ ಪರಿಣಾಮ ಆರು ಜನ ಕಾರ್ಮಿಕರು ಮೃತಪಟ್ಟ ಘಟನೆ Maharashtra ದ ಸಂಭಾಜಿನಗರ ಅಂದ್ರೆ ಔರಂಗಾಬಾದ್ನಲ್ಲಿ ನಡೆದಿದೆ. ಇಲ್ಲಿನ ವಾಲ್ಜು ಕೈಗಾರಿಕಾ ಪ್ರದೇಶದಲ್ಲಿ ನಡೆದ ಈ ದುರಂತದಲ್ಲಿ ಅನೇಕರಿಗೆ ಗಾಯಗಳಾಗಿದೆ. ಆದರೆ ಘಟನೆಗೆ ಇನ್ನೂ ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಈ ಬಗ್ಗೆ ಪರಿಶೀಲನೆ ನಡೀತಾ ಇದೆ ಅಂತ ಸ್ಥಳೀಯ ಪೊಲೀಸ್ ಕಮಿಷನರ್ ಮನೋಜ್ ಲೋಹಿಯಾ ಮಾಹಿತಿ ನೀಡಿದ್ದಾರೆ. ಘಟನೆ ಬಳಿಕ Maharashtra ದ ತೋಟಗಾರಿಕಾ ಸಚಿವ ಸಂದೀಪನ್ ಭೂಮ್ರೆ ಸ್ಥಳಕ್ಕೆ ಭೇಟಿ ನೀಡಿ ಈ ಬಗ್ಗೆ ಮಾಹಿತಿ ಪಡೆದಿದ್ದಾರೆ ಅಂತ ವರದಿಯಾಗಿದೆ. ಹದಿನಾರನೇ ಹಣಕಾಸು ಆಯೋಗದ ನೂತನ ಅಧ್ಯಕ್ಷರಾಗಿ ಪ್ರಧಾನಿ Modi ಆಪ್ತ ಅರವಿಂದ್ ಪನಗಾರಿಯಾ ನೇಮಕಗೊಂಡಿದ್ದಾರೆ. ಇದೇ ವೇಳೆ ಹಣಕಾಸು ಸಚಿವಾಲಯದ ಜಂಟಿ ಕಾರ್ಯದರ್ಶಿ ರಿತ್ವಿಕ್ ರಂಜನಂ ಪಾಂಡೆ ಅವರು ಆಯೋಗದ ಕಾರ್ಯದರ್ಶಿಯಾಗಿರ್ತಾರೆ ಅಂತ ಸರ್ಕಾರ ತನ್ನ ಅಧಿಸೂಚನೆಯಲ್ಲಿ ತಿಳಿಸಿದೆ. ಈ ಹಿಂದೆ ಎರಡ್ ಸಾವಿರದ ಹದಿನೈದರಿಂದ ಹದಿನೇಳರವರೆಗೆ ನೀತಿ ಆಯೋಗದ ಅಧ್ಯಕ್ಷರಾಗಿ ಪನಗಾರಿಯಾ ಸೇವೆ ಸಲ್ಲಿಸಿದರು. ಅಂದಾಗೆ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ತೆರಿಗೆ ಸಂಗ್ರಹ, ಹಂಚಿಕೆ ಮತ್ತು ಸಲಹೆ ಸೂಚನೆ ಹಾಗೂ ಶಿಫಾರಸು ಮಾಡಲು ಪ್ರತಿ ಐದು ವರ್ಷಕ್ಕೊಮ್ಮೆ ಈ ಹಣಕಾಸು ಆಯೋಗವನ್ನು ರಚನೆ ಮಾಡಲಾಗುತ್ತೆ. ಇತ್ತೀಚೆಗೆ ಈ ಕುರಿತು ವಿಸ್ತೃತ ವರದಿಯನ್ನು ನಾವು ಮಾಡಿದ್ದೀವಿ, ನೀವು ಅದನ್ನು ಒಂದ್ಸಲ ಚೆಕ್ ಮಾಡಬಹುದು. ದೆಹಲಿಯ ಕರ್ತವ್ಯ ಪಥದಲ್ಲಿ ಕುಸ್ತಿಪಟು ವಿನೇಶ್ ಫೋಗಟ್ ಖೇಲ್ ರತ್ನ ಮತ್ತು ಅರ್ಜುನ ಪ್ರಶಸ್ತಿಯನ್ನ ತೊರೆದಿರೋ ಬಗ್ಗೆ ಪ್ರಧಾನಿ Narendra Modi ಅವರ ವಿರುದ್ಧ ಕಾಂಗ್ರೆಸ್ ನಾಯಕ Rahul Gandhi ಅವರು ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿ ರಾಷ್ಟ್ರದ ಕಾವಲುಗಾರ ಮತ್ತು ಅವರ ಕಡೆಯಿಂದ ಇಂತಹ ಕ್ರೌರ್ಯವನ್ನ ನೋಡೋದು ನೋವುಂಟು ಮಾಡುತ್ತೆ ಅಂತ ರಾಹುಲ್ ಹೇಳಿದ್ದಾರೆ. ಕರ್ತವ್ಯ ಪಥದಲ್ಲಿನ ಫೋಗಟ್ ಅವರ ವಿಡಿಯೋವನ್ನ ಹಂಚಿಕೊಂಡಿರೋ ರಾಹುಲ್, ದೇಶದ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಸ್ವಾಭಿಮಾನ ಮೊದಲು ಬರುತ್ತೆ, ಅದರ ನಂತರನೇ ಯಾವುದೇ ಪದಕ ಅಥವಾ ಗೌರವ ಬರುತ್ತೆ. ಘೋಷಿತ ಬಾಹುಬಲಿಯಿಂದ ಪಡೆದ ರಾಜಕೀಯ ಲಾಭದ ಬೆಲೆ ಈ ವೀರ ಹೆಣ್ಣು ಮಕ್ಕಳ ಕಣ್ಣೀರನ್ನ ಮೀರಿದೆಯಾ? ಪ್ರಧಾನಿ ರಾಷ್ಟ್ರದ ಕಾವಲುಗಾರ, ಅವರ ಕಡೆಯಿಂದ ಇಂತಹ ಕ್ರೌರ್ಯವನ್ನ ನೋಡೋದು ನೋವುಂಟು ಮಾಡತ್ತೆ ಅಂತ ರಾಹುಲ್ Modi ವಿರುದ್ಧ ಸಿಡಿಮಿಡಿಗೊಂಡಿದ್ದಾರೆ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಬಾರಿ ಇಂಟರ್ನೆಟ್ ಶಟ್ಡೌನ್ ಮಾಡಿದ ಪಟ್ಟ ಇದೀಗ ಮತ್ತೆ ಭಾರತದ ಪಾಲಾಗಿದೆ. ಕಳೆದ ಐದು ವರ್ಷಗಳಿಂದ ಹೆಚ್ಚು ಬಾರಿ ಇಂಟರ್ನೆಟ್ ಶಟ್ಡೌನ್ ಮಾಡೋದ್ರಲ್ಲಿ ಭಾರತ ಜಾಗತಿಕ ನಾಯಕ ಆಗಿದೆ. ಅಂದಾಗೆ ಈ ವರ್ಷ ಮಣಿಪುರದಲ್ಲಿ ನಡೆದ ಜನಾಂಗೀಯ ಸಂಘರ್ಷದಿಂದ ಅಲ್ಲಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ದಿನಗಳ ಕಾಲ ಇಂಟರ್ನೆಟ್ ಶಟ್ಡೌನ್ ಮಾಡಲಾಗಿತ್ತು. ಇನ್ನು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದು ಮಾಡೋ ಬಗ್ಗೆ ನಿರ್ಧರಿಸಿತು. ಆ ಟೈಮ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಐದುನೂರ ಐವತ್ತೆರಡು ದಿನಗಳ ಕಾಲ ಇಂಟರ್ನೆಟ್ ಶಟ್ಡೌನ್ ಮಾಡಲಾಗಿತ್ತು.
ಈ ಮೂಲಕ ಕಳೆದ ಐದು ವರ್ಷಗಳಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಬಾರಿ ಇಂಟರ್ನೆಟ್ ಶಟ್ಡೌನ್ ಆಗೋಕೆ ಕಾರಣ ಆಗಿದೆ. Rave Party ಯೊಂದರಲ್ಲಿ ಡ್ರಗ್ಸ್ ಬಳಸಿರೋ ಶಂಕೆ ಮೇರೆಗೆ ಸುಮಾರು ನೂರು ಜನರನ್ನ ವಶಕ್ಕೆ ಪಡ್ಕೊಂಡಿರೋ ಘಟನೆ Maharashtra ದಲ್ಲಿ ನಡೆದಿದೆ. ನ್ಯೂ ಇಯರ್ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿ ವೇಳೆ Maharashtra ದ ಠಾಣೆ ಸಿಟಿಯಲ್ಲಿ ನಡೆದಿದ್ದಂತಹ Rave Party ಗೆ ಪೊಲೀಸ್ ದಾಳಿ ನಡೆಸಿದ್ದಾರೆ. ಠಾಣೆ ಪೊಲೀಸ್ನ crime branch unit rave party ಮೇಲೆ ದಾಳಿ ನಡೆಸಿ ತಡರಾತ್ರಿ ಸುಮಾರು ಎರಡು ಗಂಟೆಗೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ರು. ಈ ವೇಳೆ ಪೊಲೀಸ್ ಅಧಿಕಾರಿಗಳು ನಾನಾ ರೀತಿಯ ನಶಾ ಪದಾರ್ಥಗಳನ್ನ ಒಳಗೊಂಡ ಅಕ್ರಮ ವಸ್ತುಗಳನ್ನ ಸೀಸ್ ಮಾಡಿಕೊಂಡಿದ್ದಾರೆ. ಸದ್ಯ ತನಿಖೆ ಕಂಟಿನ್ಯೂ ಆಗಿದ್ದು ವಶಕ್ಕೆ ಪಡ್ಕೊಂಡವರ ಮೆಡಿಕಲ್ ಪರೀಕ್ಷೆ ನಡೆಸಲಾಗ್ತಾ ಇದೆ. ಈ ಮೂಲಕ ಶಂಕಿತರು ನಿಜವಾಗ್ಲೂ ನಶಾ ಸಾಮಗ್ರಿಗಳನ್ನ ಸೇವಿಸಿದ್ರ ಅನ್ನೋ ವಿಚಾರ ಬಯಲಾಗಲಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳಿದಿಲ್ಲ, ಕಿರುಚಾಡಿಲ್ಲ, ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.
ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ Gold ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ Gold ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, Gold ಮೆಂಬರ್ ಆಗ್ಬೋದು.